ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತೊಂದು veggie veggie cheese sandwich bakery ಸ್ಟೈಲಲ್ಲಿ ಮಾಡೋಣ. ಬೇಕ್ರಿ ಸ್ಟೈಲಲ್ಲಿ ಪಲ್ಯ ಮಾಡ್ತಾರಲ್ಲ, ಆ ಥರ ಮಾಡಿಕೊಂಡು ಒಂದು ಬಾಣಲಿ ಇಡೋಣ. ಒಂದು 3-4 ಸ್ಪೂನ್ ಎಣ್ಣೆ ಹಾಕೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅನ್ನಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿ ಮೆಣಸಿನ್ಕಾಯಿ 4 ತೊಗೊಂಡಿದ್ದೀನಿ ನಾನಿಲ್ಲಿ, ಸಣ್ಣಕ್ಕೆ ಹೆಚ್ಚಿದ್ದೀನಿ. ತುಂಬ ಪಲ್ಯ ಮಾಡ್ತಾಯಿದ್ದೀನಿ, ಸೊ ಹಾಗಾಗಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು ಹಾಕಿ ಒಂದು 2-3 ಸುತ್ತು ಹುರಿಯೋಣ. ನೋಡಿ ಈ ಥರ. ಈಗ ಒಂದು ಕಾಲು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕೋಣ. ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈಗ ಒಂದು 2 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು ಹಾಕೋಣ, ಫ್ರೈ ಮಾಡೋಣ. ಒಳ್ಳೆ ರುಚಿ ಇರುತ್ತೆ, ಮಾಡಿ ನೋಡಿ. ಒಂದು ಚಿಟಿಕೆ ಉಪ್ಪು ಹಾಕೋಣ. ಈರುಳ್ಳಿಗೆ ಒಂಚೂರು ಉಪ್ಪು ಹತ್ಕೊಂಡು ಮೆತ್ತಗಾಗಬೇಕು. ಅದಕ್ಕೆ ಒಂಚೂರು ಸಕ್ಕರೆ ಹಾಕೋಣ, ಒಂದು 2-3 ಚಿಟಿಕೆ ಅಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಒಳ್ಳೆ ರುಚಿ ಬರುತ್ತೆ. ಹಾಕ್ಬಿಟ್ಟು ಅದನ್ನು ಒಂದು ಸುತ್ತು ಹುರಿಯೋಣ. ಈಗ ಒಂದು 2 ಟೊಮೆಟೊ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು ಹಾಕೋಣ. ಇದರಲ್ಲಿ ತುಂಬ ವೆಜಿಟೇಬಲ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ಸ್ಯಾಂಡ್ವಿಚ್ ಒಳ್ಳೆ ರುಚಿ ಬರುತ್ತೆ. ಪಲ್ಯ ಮಾಡ್ಕೊಂಡು ಮಾಡೋದಷ್ಟೇ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಈಗ ಒಂದೇ ಒಂದು ದೊಡ್ಡ ಆಲೂಗೆಡ್ಡೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲ ತರಕಾರಿನೂ ತುಂಬ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳೋದು. ನೋಡಿ ಬೀನ್ಸು ಅಷ್ಟೇ ಮುಕ್ಕಾಲು ಬೇಯಿಸಿಟ್ಕೊಂಡಿದ್ದೀನಿ, ಒಂದು ಹಿಡಿ ಅಷ್ಟು ಅಷ್ಟೇ, ಜಾಸ್ತಿ ಏನಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕ್ಯಾರೆಟ್ ಒಂದು ದೊಡ್ಡ ಕ್ಯಾರೆಟು ಒಂದು ತುರಿ. ಇದು ನವಿಲು ಕೋಸು, ನೂಲ್ಕೋಲು, ನವಿಲು ಕೋಸನ್ನು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದೇ ಒಂದು ಸ್ಪೂನಷ್ಟು ಬೀಟ್ರೂಟ್ ತುರಿ. ಜಾಸ್ತಿ ಬೇಡ, ತುಂಬ ಕಲರ್ ಆಗಿಬಿಡುತ್ತೆ ಬೀಟ್ರೂಟ್ ಹಾಕಿದ್ರೆ. ಆ್ಯಕ್ಚುಲಿ ಬೀಟ್ರೂಟ್ ಹಾಕಿದ್ರೆ ಕಲರ್ ಚೇಂಜೇ ಆಗುತ್ತೆ, ಪರವಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದು, ಹಾಕ್ಕೊಳ್ಳೋಣ. ಒಂದೇ ಒಂದು ಅರ್ಧ ಅಷ್ಟು ಕ್ಯಾಪ್ಸಿಕಮ್ ಸಣ್ಣಕ್ಕೆ ಹೆಚ್ಚಿರೋದು ಹಾಕೋಣ. ನೋಡಿ ಎಲ್ಲ ವೆಜಿಟೇಬಲ್ಸ್ ಹಾಕೋದ್ರಿಂದ ಸಖತ್ತಾಗಿರುತ್ತೆ. ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂಚೂರು ನೀರು ಚಿಮುಕ್ಸೋಣ, ಇಲ್ಲದ್ರೆ ಹಾಗೇನೂ ಬೇಯಿಸ್ಬೋದು. ಒಂದು ಸುಮ್ಮನೆ ಹಿಂಗೆ ಸ್ಪ್ರಿಂಕಲ್ ಮಾಡೋದಷ್ಟೇ. ನೀರು ಒಂಚೂರು ಒಂದೆರಡು ಚಿಮುಕಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚಿ, ಇಲ್ಲದ್ರೆ ಹಾಗೆ ಬೇಯುತ್ತೆ, ತರಕಾರಿನಲ್ಲೇ ತುಂಬ ನೀರಿರುತ್ತೆ, ಹಾಗಾಗಿ ಚೆನ್ನಾಗಿ ಬೇಯಿಸೋಣ. ಈಗ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ, ಒಂದು ಎಲ್ಲ ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಜಾಸ್ತಿ ಮಸಾಲೆ ಇದ್ದರೆ ಚೆನ್ನಾಗಿರಲ್ಲ. ಒಂಚೂರು ಗರಂ ಮಸಾಲ ಪುಡಿ, ಜೀರಿಗೆ ಪುಡಿ ನೋಡಿ ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ತರಕಾರಿ ಎಲ್ಲ ಮೆತ್ತಗೆ ಬೆಂದಿರಬೇಕು. ಎಲ್ಲ ಹಾಕೋದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಪಲ್ಯ ಆಯಿತು. ಬೇಕಿದ್ದರೆ ಒಂಚೂರು ನಿಂಬೆ ರಸನೂ ಹಿಂಡ್ಕೋಬೋದು, ಚೆನ್ನಾಗಾಗುತ್ತೆ. ಏನು ಬೇಡ, ಸ್ಯಾಂಡ್ವಿಚಲ್ಲಿ ಸಾಮಾನ್ಯ ನಿಂಬೆ ರಸ ಯಾರೂ ಯೂಸ್ ಮಾಡಲ್ಲ. ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿರೋದು ಹಾಕ್ಕೊಳ್ಳೋಣ. ನಿಮ್ಗೊಂಚೂರು ಹುಳಿ ಹುಳಿ ಬೇಕು ಅಂತಂದರೆ ನಿಂಬೆ ರಸ ಹಿಂಡ್ಕೊಳ್ಳಿ, ಬೇಡ ಅಂದರೆ ಹಾಗೆ ಮಾಡಿ, ಚೆನ್ನಾಗಾಗುತ್ತೆ. ಈ ಪಲ್ಯ ಮಿಕ್ಕಿದ್ರೆ ಬೇಕಾದ್ರೆ ಆಮೇಲೆ ವೆಜಿಟೇಬಲ್ ಬೋಂಡ ಮಾಡ್ಕೊಂಬಿಡ್ಬೋದು. ಸೊ ಈಗ ಒಂದು ಅದನ್ನು ತಣ್ಣಗಾಗಕ್ಕೆ ಬಿಟ್ಟುಬಿಡೋಣ. ಈಗ ಒಂದು ತವಾ ಇಟ್ಬಿಟ್ಟು, ಪ್ಯಾನ್ ಇಟ್ಬಿಟ್ಟು ಬ್ರೆಡ್ ಸ್ಲೈಸ್ದು ಹಂಚು ತೆಕ್ಕೊಂಬಿಡೋಣ. ಬ್ರೌನ್ ಇರುತ್ತಲ್ಲ ಅದು ತೆಕ್ಕೊಂಬಿಟ್ಟು ಬ್ರೆಡ್ಡಿಗೆ ಎರಡು ಕಡೆಗೆ ಬೆಣ್ಣೆ ಸವರ್ಬಿಟ್ಟು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಎರಡೂ ಕಡೆ ಬ್ರೆಡ್ಡನ್ನ ಸುಟ್ಕೊಳ್ಳೋಣ. ನೋಡಿ ಹೀಗೆ ಒಳ್ಳೆ ಕಲರ್ ಬರಬೇಕು, ಗರಿ ಗರಿಯಾಗಿ ಆಗಬೇಕು. ಈ ಥರ ಎರಡು ಕಡೆ ನೋಡಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಮಾಡಿಕೊಂಡು ಎಲ್ಲ ಒಂದು ತಟ್ಟೆ ಮೇಲೆ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ಜನದ ಲೆಕ್ಕದ ಮೇಲೆ ಎಲ್ಲನೂ ತಟ್ಟೆ ಮೇಲೆ ಜೋಡಿಸ್ಕೊಂಬಿಡೋಣ. ಈಗ ಒಂದೊಂದೇ ಸ್ಲೈಸ್ ತೆಗೆದು ಮತ್ತೆ ಅದೇ ತವ ಮೇಲೆ ಹಾಕಿ ಈ ಪಲ್ಯನ ಮಧ್ಯ ಫಿಲ್ಲಿಂಗ್ ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಚೀಸ್ನ, ಮಕ್ಕಳಿಗೆ ಚೀಸ್ ಅಂದರೆ ಇಷ್ಟ ಆಗುತ್ತೆ. ಇದೇನು ಜಾಸ್ತಿ ಖಾರ ಮಾಡಿಲ್ಲದೆ ಇರೋದ್ರಿಂದ ಎಲ್ಲ ದೊಡ್ಡವರು ಮಕ್ಕಳು ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಚೀಸ್ ಒಂದು ಸ್ವಲ್ಪ ತುರಿಯೋಣ. ಇದ್ರ ಮೇಲೆ ಇನ್ನೊಂದು ಸ್ಲೈಸು ಆಗಲೇ ಸುಟ್ಟಿಟ್ಕೊಂಡಿದ್ದೀವಲ್ಲ ಎರಡು ಕಡೆ, ಅದನ್ನು ಮುಚ್ಚೋಣ. ಮುಚ್ಚಿಬಿಟ್ಟು ಒತ್ತಿಬಿಟ್ಟು ಎರಡೂ ಕಡೆ ಗರಿ ಗರಿಯಾಗಿ ನೋಡಿ ತಿರುಗಿಸಾಕೋಣ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಸೀಸಬಾರ್ದು ಯಾವುದೂ, ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ. ನೋಡಿ ಚೀಸು ಹಾಕಿರೋದ್ರಿಂದ ಒಳ್ಳೆ ರುಚಿನೂ ಇರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಟೋಸ್ಟ್ ಮಾಡಿ. ಬ್ರೆಡ್ ಟೋಸ್ಟ್ ಅಂತನಾರು ಕರೀರಿ, ಸ್ಯಾಂಡ್ವಿಚ್ ಅಂತನಾರು ಕರೀರಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ it's ready to serve. ನಾವು ಈಗ ಚೆನ್ನಾಗಾಗಿದೆ, ಒಳ್ಳೆ ರುಚಿ ಇರುತ್ತೆ. ಪಲ್ಯ ಸಖತ್ತಾಗಿ ಮಾಡಿಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಮೇಲೆ ಒಂಚೂರು ಚೀಸ್ ತುರಿದು ಹಾಕ್ಕೊಂಬಿಟ್ರೆ ಇನ್ನೂ ರುಚಿ ಜಾಸ್ತಿ. ನೋಡಿ friends, thank you so much for watching. Thank you.